ಈ ಬಾರಿಯ ಬಿಗ್ ಬಾಸ್ ತುಂಬಾ ಅಚ್ಚರಿಗಳನ್ನು, ಶಾಕ್ಗಳನ್ನು ನೀಡಿದೆ ಮತ್ತು ಈಗ ಬಿಗ್ ಬಾಸ್ ಸೀಸನ್ ಹತ್ತರ ವಿನ್ನರ್ ಕೊನೆಗೂ ಘೋಷಣೆಯಾಗಿದೆ. ಇನ್ನು ನೀವು ಮಿಸ್ ಮಾಡದೆ ಈ ಬಾರಿಯ ಬಿಗ್ ಬಾಸ್ ನ ಮಿಸ್ ಮಾಡದೆ ನೋಡ್ತಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಈ ಬಾರಿಯ ಬಿಗ್ ಬಾಸ್ ಅನ್ನು ನೂರು ದಿನಗಳ ಬದಲಾಗಿ ನೂರ ಹದಿನಾಲ್ಕು ದಿನಗಳನ್ನು ಆಯೋಜಿಸಲಾಗಿತ್ತು. ಇಬ್ಬರು ವೈಲ್ಡ್ ಕಾರ್ಡ್ ಎಂಟ್ರಿ ಸೇರಿ ಒಟ್ಟು ಹತ್ತೊಂಬತ್ತು ಕಂಟೆಸ್ಟೆಂಟ್ಗಳಿದ್ದರು. ಇನ್ನು ಫಿನಾಲೆಗೆ ಆರು ಜನ ಕಂಟೆಸ್ಟೆಂಟ್ಗಳು ಬಂದಿದ್ದರು. ಅದರಲ್ಲಿ ತುಕಾಲಿ ಸಂತೋಷ್, ಕಾರ್ತಿಕ್, ವಿನಯ್, ಸಂಗೀತ, ಪ್ರತಾಪ್, ವರ್ತೂರ್ ಸಂತೋಷ್ ಫಿನಾಲೆಯಲ್ಲಿದ್ದರು. ತುಕಾಲಿ ಸಂತೋಷ್ ಅವರು ಆರನೇ ಪ್ಲೇಸ್ನಲ್ಲಿ ಬಂದು ನಿನ್ನೆಯೇ ಮನೆಯಿಂದ ಹೊರಬಂದಿದ್ದರು. ಇನ್ನು ಇವತ್ತು ಐದು ಜನರ ಪೈಕಿ ವರ್ತೂರ್ ಸಂತೋಷ್ ರವರು ಐದನೇ ಸ್ಥಾನ ಪಡೆದರು. ಇನ್ನು ಕಂಟೆಸ್ಟೆಂಟ್ಗಳನ್ನು ಕೇಳಿದಾಗ ನಾಲ್ಕನೇ ಪ್ಲೇಸ್ನಲ್ಲಿ ಯಾರಿರ್ತಾರೆ ಎಂದಾಗ ಕಾರ್ತಿಕ್ ಮತ್ತು ಪ್ರತಾಪ್ ಅಂದಿದ್ದ ಕಂಟೆಸ್ಟೆಂಟ್ಗಳು ಕೂಡ ಶಾಕ್ ಆದರು. ಯಾಕೆಂದ್ರೆ ಬಿಗ್ ಬಾಸ್ ನ ಆನೆ ಅಂದ್ಕೊಂಡಿದ್ದ ವಿನಯ್ ಅವರು ನಾಲ್ಕನೇ ಸ್ಥಾನಕ್ಕೆ ತೃಪ್ತಿ ಪಡ್ಕೊಳ್ಬೇಕಾಯ್ತು. ಇನ್ನು ಟಾಪ್ ತ್ರೀ ಅಲ್ಲಿ ಪ್ರತಾಪ್, ಕಾರ್ತಿಕ್ ಮತ್ತು ಸಂಗೀತ ಇದ್ದಾರೆ. ಇನ್ನು ಪ್ರತಾಪ್ ರವರು ಮೂರನೇ ಸ್ಥಾನಕ್ಕೆ ಬಂದಿದ್ದಾರೆ. ಇನ್ನು ಈ ಬಾರಿಯ ಬಿಗ್ ಬಾಸ್ ಗೆಲ್ಲುತ್ತಾರೆ ಅಂದ್ಕೊಂಡಿದ್ದ ಸಂಗೀತಾಗೆ ಸೆಕೆಂಡ್ ಪ್ಲೇಸ್ ಸಿಕ್ಕಿದ್ದು, ಎಲ್ಲರ ಮನೆ ಮನ ಗೆದ್ದಿರುವ ಕಾರ್ತಿಕ್ ರವರು ಈ ಬಾರಿಯ ಬಿಗ್ ಬಾಸ್ ಅನ್ನು ಗೆದ್ದಿದ್ದಾರೆ. ಇನ್ನು ಕಾರ್ತಿಕ್ ರವರು ಬಿಗ್ ಬಾಸ್ ಗೆದ್ದಿರೋದು ನಿಮಗೆ ಖುಷಿ ತಂದಿದ್ಯಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ನಮಗೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.